ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಸಿಂಪಲಾಗಿ ಧಾರವಾಡ ಪೇಡ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಏನೇನು ಬೇಕು ಅಂದರೆ ಸ್ವಲ್ಪ ತುಪ್ಪ, 1 ಕಪ್ ಸಕ್ಕರೆ, 1 ಕಪ್ ಮಿಲ್ಕ್ ಪೌಡರ್, ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು, ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಕ್ಕರೆ ಹಾಕೋಣ. 1 ಕಪ್ ಸಕ್ಕರೆ ತೊಗೊಂಡಿದ್ನಲ್ಲ, ಅದು ಫುಲ್ ಹಾಕಬೇಕು.
ಈಗ ನಾವು ಅದಕ್ಕೆ ನೀರು ಹಾಕಬೇಕು. ಆ ಸಕ್ಕರೆ ಫುಲ್ ನೆನೆಯೋ ಅಷ್ಟು ನೀರು ಹಾಕಬೇಕು. ನೋಡ್ಕೊಂಡು ಹಾಕಿ ನೀರನ್ನ. ಇದು ಕರಗಬೇಕು. ನಾವು ಧಾರವಾಡ ಪೇಡನ ತುಂಬ ಈಸಿಯಾಗಿ ಮಾಡೋಕ್ಕಾಗಲ್ಲ, ತುಂಬ ಟೈಮ್ ತಗೊಳುತ್ತೆ. ಮಿನಿಮಮ್ ಹಾಫ್ ಆನ್ ಅವರ್ ತಗೊಳುತ್ತೆ ಇದು ಮಾಡೋಕ್ಕೆ. ಇದನ್ನ ನಾವು ಬೋರಾ ಸಕ್ಕರೆ ಅಂತ ಕರಿತೀವಿ. ಮತ್ತು ಇದನ್ನ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಫುಲ್ ಸೀದೋಗ್ಬಿಡುತ್ತೆ. ಮತ್ತು ಇದನ್ನ ತಿರುಗಿಸ್ತಾನೆ ಇರಬೇಕು ನಾವು ಆಗಾಗ, ಹಂಗೆ ಬಿಡೋಕ್ಕಾಗಲ್ಲ. ಬೋರಾ ಸಕ್ಕರೆ ಅಂದ್ರೇನೆ ಹೀಗೆ ಸಕ್ಕರೆನ ಕರ್ಗಿಸಿ ಪಾಕ ಮಾಡಿ ತಿರ್ಗಾದ್ ಗಟ್ಟಿಯಾಗೋವರೆಗೂ ಬಿಡಬೇಕು. ಕುದಿ ಬರಬೇಕಾದ್ರೆ ನಾವು ಚೆನ್ನಾಗಿ ತಿರುಗಿಸ್ಬೇಕು, ಯಾಕಂದರೆ ಅದೊಂದು ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ಅದು ಫುಲ್ಲು ಗಟ್ಟಿ ಆಗುತ್ತೆ, ಒಳ್ಳೆ ಉಪ್ಪು ಥರ ಆಗುತ್ತೆ. ಈ ಥರ ಚೆನ್ನಾಗಿ ವೈಟ್ ಬಬಲ್ಸ್ ಬರ್ತಾ ಇರಬೇಕಾದ್ರೆ ನಾವು ತಿರುಗ್ತಾನೆ ಇರಬೇಕು, ಇಲ್ಲಾಂದರೆ ಅದು ಫುಲ್ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಬೋರಾ ಸಕ್ಕರೆನೇ ರೆಡಿ ಆಗೋಯ್ತು. ಅದು ಗಟ್ಟಿ ಆಗ್ತಾ ಆಗ್ತಾ ಉಪ್ಪಿನ ಥರ ಆಗ್ಬಿಡುತ್ತೆ. ನಾವು ಚೆನ್ನಾಗಿ ತಿರುಕೋತಾ ಇರಬೇಕು. ನೋಡಿ, ಬೋರಾ ಸಕ್ಕರೆ ಈ ಥರ ಆಗುತ್ತೆ. ಸ್ವಲ್ಪ ಜಾಸ್ತಿ ಗಟ್ಟಿಯಾಗಿದೆ ಅಂದರೆ ಒಂದು ಲೋಟ ತಗೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡ್ಕೊಂಡ್ರು ಅದು ಸಣ್ಣ ಆಗಲಿಲ್ಲ ಅಂದರೆ ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಆನ್ ಆ್ಯಂಡ್ ಆಫ್ ಒಂದೆರಡು ಸಲ ಮಾಡಿದ್ರೆ ಸಾಕು. ಎಲ್ಲ ಆದಮೇಲೆ ನಾವು ಬೋರಾ ಸಕ್ಕರೆನ ಒಂದು ಜರಡಿಗೆ ಹಾಕ್ಕೋಬೇಕು, ಯಾಕಂದರೆ ಅದು ತುಂಬ ಫೈನ್ ಪೌಡರ್ ಥರ ಆಗಬೇಕು. ಇದು ಗಂಟು ಗಂಟೆಲ್ಲ ಇರುತ್ತಲ್ಲ, ಅದೆಲ್ಲ ಕರಗಿಸೋಕ್ಕೆ ಜರಡಿಗೆ ಹಾಕೊಂಡು ನಾವು ಕ್ಲೀನಾಗಿ ಜರಡೆ ಮಾಡ್ಕೋಬೇಕು. ಅದು ಫುಲ್ಲು ಫೈನ್ ಪೌಡರ್ ಥರ ಬರಬೇಕು. ನೋಡಿ, ಈ ಥರ ಬಂದರೆ ಸಾಕು. ಇದನ್ನ ಬೇಕಾದರೆ ಒಂದು ಮಂತ್ವರೆಗೂ ಬಾಕ್ಸ್ಗೆ ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಈಗ ಪೇಡ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಬಾಣಲಿ ತಗೊಳ್ಳೋಣ. ಬಾಣ್ಲಿಗೆ ಸ್ವಲ್ಪ ತುಪ್ಪ ಹಾಕೋಣ. ಒಂದು 3ರಿಂದ 4 ಸ್ಪೂನಷ್ಟು ತುಪ್ಪ ಹಾಕೋಣ. ಯಾಕಂದರೆ ನಾನಿಲ್ಲಿ ಅರ್ಧ kg ಅಷ್ಟು ಮಿಲ್ಕ್ ಪೌಡರ್ ತಗೊಂಡಿರೋದು ನಾನು ಸ್ವೀಟ್ ಮಾಡೋಕ್ಕೆ, ಅದಕ್ಕೆ ಅಷ್ಟು ಬೇಕಾಗುತ್ತೆ. ನೀವು ಎಷ್ಟು ಮಾಡ್ತೀರೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನಾವು ಇದಕ್ಕೆ ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡೋಣ. ಮಿಲ್ಕ್ ಪೌಡ್ರ್ ಆ್ಯಡ್ ಮಾಡಾದ್ಮೇಲೆ ಚೆನ್ನಾಗಿ ಹುರ್ಕೋಬೇಕು ನಾವು ಇದನ್ನು. ಮತ್ತು ಇದನ್ನ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು, ಇಲ್ಲಾಂದರೆ ಫುಲ್ ಸೀದೋಗ್ಬಿಡುತ್ತೆ. ರೌಂಡ್ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಫುಲ್ ಸೀದೋದಂಗೆ ಆಗ್ಬಿಡುತ್ತೆ, ಟೇಸ್ಟ್ ಚೆನ್ನಾಗಿರಲ್ಲ. ಮತ್ತು ತಿರುಗಿಸ್ತಾನೆ ಇರಬೇಕು. ಅದು ಚೆನ್ನಾಗಿ ಲೈಟ್ ಬ್ರೌನ್ ಆಗೋವರೆಗೂ ನಾವು ಹುರ್ಕೋತಾ ಇರಬೇಕು. ನೋಡಿ, ಈ ಥರ ಆದಮೇಲೆ ನಾವು ಸ್ಟವ್ ಆಫ್ ಮಾಡಿಬಿಡ್ಬೇಕು. ಸಾಕು, ಇಷ್ಟ ಆಗಿರೋದು. ಸ್ವಲ್ಪ ಹೊತ್ತು ಆರೋಗ್ಬಿಟ್ಟಿದ್ದನ್ನ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಪುಡಿ ಪುಡಿ ಥರ ಆಗಬೇಕು. ಜಾಸ್ತಿ ಹೊತ್ತೇನು ರುಬ್ಬೋದು ಬೇಡ, ಆನ್ ಆ್ಯಂಡ್ ಆಫ್ ಒಂದು 5-6 ಸಲ ಮಾಡ್ಕೊಂಡ್ರೆ ಸಾಕು, ಇದು ಬೇಗ ಪೌಡ್ರ್ ಆಗಿಬಿಡುತ್ತೆ. ನೋಡಿ, ಈ ಥರ ಪೌಡ್ರ್ ಆದರೆ ಸಾಕು.
ಈಗ ನಾವು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿಗೆ ಆಗಲೇ ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಆ್ಯಡ್ ಮಾಡಬೇಕು. ಈಗ ಇದನ್ನು ನಾವು ಲೋ ಫ್ಲೇಮಲ್ಲೇ ಮಾಡಬೇಕು. ತಿರುಗಿಸ್ತಾ ತಿರುಗಿಸ್ತಾ ನಾವು ಇದಕ್ಕೆ ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ತಾ ಇರಬೇಕು.
ಹಾಲನ್ನ ಫುಲ್ ಒಟ್ಟಿಗೆನೇ ಆ್ಯಡ್ ಮಾಡೋಂಗಿಲ್ಲ, ತಿರುಗಿಸ್ತಾ ತಿರುಗಿಸ್ತಾ ನೋಡ್ಕೊಂಡು ಎಷ್ಟು ಬೇಕು ಅಂತ ಆ್ಯಡ್ ಮಾಡಬೇಕು. ಜಾಸ್ತಿ ಆ್ಯಡ್ ಮಾಡಿದ್ರೆ ಅದು ಫುಲ್ ತೆಳ್ಳಗಾಗ್ಬಿಡುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ಇದಕ್ಕೆ ಆಗಲೇ ಮಾಡಿಟ್ಕೊಂಡಿದ್ವಲ್ಲ ಬೋರಾ ಸಕ್ಕರೆನ, ಅದನ್ನು ಆ್ಯಡ್ ಮಾಡಬೇಕು. ಫುಲ್ ಆ್ಯಡ್ ಮಾಡೋಂಗಿಲ್ಲ, ನೋಡ್ಕೊಂಡು ಸ್ವಲ್ಪ ಆ್ಯಡ್ ಮಾಡಿದ್ರೆ ಸಾಕು. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಪೇಡ ಮತ್ತು ಸಕ್ಕರೆನ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದನ್ನು ನಾವು ಈ ಥರ ಕೈಯಲ್ಲಿ ಎತ್ಕೊಂಡು ರೌಂಡ್ ಮಾಡಿದ್ರೆ ಅದು ಕ್ಲೀನಾಗಿ ಮಿಕ್ಸ್ ಆಗಬೇಕು ಈ ಥರ. ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ನಾವೀಗ ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೋಬೇಕು. ಈಗ ನಾವು ಅದನ್ನು ಕ್ಲೀನಾಗಿ ರೌಂಡಿಗೆ ಮಾಡಬೇಕು. ಮತ್ತು ಅದು ಒಡಕ್ ಒಡಕ್ ಥರ ಬಿರುಕು ಬಿಟ್ಕೊಳ್ಳೋ ಥರ ಬರಬಾರ್ದು, ಆಗ ಟೇಸ್ಟ್ ಚೆನ್ನಾಗಿರಲ್ಲ. ಫುಲ್ ಕ್ಲೀನಾಗಿ ರೌಂಡಿಗೆ ಮಾಡ್ಕೊಂಡಾದ್ಮೇಲೆ ನಾವೀಗ ಅದನ್ನು ಆಗಲೇ ಮಾಡಿಟ್ಕೊಂಡಿದ್ವಲ್ಲ ಬೋರಾ ಸಕ್ಕರೆ, ಅದಕ್ಕೆ ಹಾಕಿ ಸೈಡಲ್ಲಿ ಎತ್ತಿಟ್ಕೋಬೇಕು. ಪೇಡನೆಲ್ಲ ಈ ಥರ ರೌಂಡಿಗೆ ಮಾಡಿ ಬೋರಾ ಸಕ್ಕರೆಲಿ ಮಿಕ್ಸ್ ಮಾಡಿ ಸೈಡ್ಗೆ ಎತ್ತಿಡಬೇಕು. ಅಷ್ಟೇ, ಪೇಡ ರೆಡಿ ಆಯಿತು. ನೋಡಿ ಎಷ್ಟು ಸಿಂಪಲ್ಲಾಗಿ ಧಾರವಾಡ ಪೇಡ ರೆಡಿ ಆಯಿತು. ಇದು ಉತ್ತರ ಕರ್ನಾಟಕದ ಕಡೆ ತುಂಬ ಫೇಮಸ್ ಸ್ವೀಟ್ ಇದು. Thank you for watching my video. Please like, share, comment and subscribe to my YouTube channel.